ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಸಪೋರ್ಟ್ ಅಸ್. ನಿಮ್ಮ ಬೆಂಬಲವೇ ನಮಗೆ ಶ್ರೀರಕ್ಷೆ. ಎಸ್, ಇವತ್ತು ಎರಡು ಪ್ರಮುಖ ಬೆಳವಣಿಗೆಗಳ ಕುರಿತು ನಾನು ಮಾತನಾಡಬೇಕು ಅಂದ್ಕೊಂಡಿದ್ದೇನೆ. BJP ದೃಷ್ಟಿಯಿಂದ ಇದು ಬಹಳ ಮಹತ್ವದ ಬೆಳವಣಿಗೆ. ಒಂದು, ಈ ಸಂಜೆ ರಾಜ್ಯ BJPಯ ಅಧ್ಯಕ್ಷರಾಗಿರುವ ವಿಜಯೇಂದ್ರ ಅವರು ನೂತನ ಪದಾಧಿಕಾರಿಗಳ ಸಭೆ ಅವರ ಜೊತೆ ಸಮಾಲೋಚನೆ ನಡೆಸಿದರು. ಪಕ್ಷವನ್ನು ಸಂಘಟಿಸುವುದು ಹೇಗೆ, ಬೆಳೆಸುವುದು ಹೇಗೆ, ಲೋಕಸಭಾ ಚುನಾವಣೆಗೆ ಸಿದ್ಧರಾಗುವುದು ಹೇಗೆ, ಈ ಕುರಿತು ಪ್ರಾಥಮಿಕವಾದ ಚರ್ಚೆಗಳು ಕೂಡ ನಡೆದಿವೆ ಎನ್ನಲಾಗಿದೆ. ಅದಕ್ಕಿಂತ ಬಹಳ ಮುಖ್ಯವಾಗಿ DB Sadananda Gowda ಅವರು ಇವತ್ತು ನಡೆಸಿದ ಪತ್ರಿಕಾಗೋಷ್ಠಿ. ಒಂದು ಪತ್ರಿಕಾಗೋಷ್ಠಿಗೂ ಪತ್ರಿಕೆಗಳು ಕೇಳಿದ ಪ್ರಶ್ನೆಗೆ ಪ್ರತಿಕ್ರಿಯಿಸೋದ್ರ ನಡುವೆ ವ್ಯತ್ಯಾಸ ಇದೆ. ಸೊ ಯಾರನ್ನೂ ಹೋದಾಗ ನಾವು ಮಾಧ್ಯಮದವರು ಹೋಗಿ ಗೂಟ ಹಿಡಿದು ಕೇಳಿದಾಗ ಅವರು ಹೇಳುವುದು ಪ್ರತಿಕ್ರಿಯೆ, ಅದು ಸ್ಟೇಟ್ಮೆಂಟ್ ಅಲ್ಲ. ಬಟ್ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ವಿಷಯವನ್ನು ಪ್ರಸ್ತಾಪ ಮಾಡೋದು, that is a statement, that is more serious ಅಂತ ನನ್ನ ನಂಬಿಕೆ. ಪತ್ರಿಕೋದ್ಯಮದಲ್ಲಿ ಇಷ್ಟು ವರ್ಷದಲ್ಲೇ ನೋಡಿದ ಭಾಳ ಸೀರಿಯಸ್ ಆದ್ದು. ಸದಾನಂದ ಗೌಡರು ಇವತ್ತು ಒಟ್ಟಾರೆಯಾಗಿ ವ್ಯಕ್ತಪಡಿಸಿದ್ದು ಒಂದು ಅತೃಪ್ತಿ. ಅವರು ಇಂಡೈರೆಕ್ಟ್ಲಿ ಪಕ್ಷದ ವರಿಷ್ಠರನ್ನೇ ತರಾಟೆಗೆ ತೆಗೆದುಕೊಂಡರು. ರಾಜ್ಯ BJPಯಲ್ಲಿ ಎಲ್ಲ ಸರಿ ಇಲ್ಲ ಅನ್ನೋದು ಅವರ ಮಾತಿನ ಮತಿತಾರ್ಥ ಆಗಿತ್ತು. ಹಾಗೆಯೇ ಇಂಡೈರೆಕ್ಟ್ಲಿ ಅವರು ಯತ್ನಾಳ್ ಅವರನ್ನು ಕೂಡ ಟೀಕಿಸಿದರು. ಕೆಲವರು ಮನಸ್ಸಿಗೆ ಬಂದಾಗ ಹೇಳಿಕೆಯನ್ನು ನೀಡ್ತಾರೆ, ಪಕ್ಷದಲ್ಲಿ ಶಿಸ್ತು ಅನ್ನೋದಿಲ್ಲ ಅನ್ನುವ ಮಾತನ್ನು ಆಡಿದರು. ಸೊ 2 ದಿನಗಳ ಹಿಂದೆ ಇನ್ನೊಂದು ಮಾತನ್ನು ಹೇಳಿದರು. ಅದು Yadiyoorappa ಕುಟುಂಬದವನ್ನು ಅವರು ಟಾರ್ಗೆಟ್ ಮಾಡಿ ಹೇಳಿದ ಮಾತಾಗಿತ್ತು. ಸೊ ಇನ್ನು ಮುಂದಾದರೂ ಮೊದಲು ಮಾಡಿದಂತೆ ಮಾಡಬೇಡಿ ಅನ್ನುವ ಮಾತನಾಡಿದರು. ಹಾಗಿದ್ರೆ ಮೊದಲು ಮಾಡಿದ್ದೇನು? ಸೊ ಅವರ ದೃಷ್ಟಿಯಲ್ಲಿ ಅದು Yadiyoorappa ನವರ ಗುಂಪುಗಾರಿಕೆ, ಇನ್ನೊಂದು ಮತ್ತೊಂದು ಇರಬಹುದು. ಸೊ ಗುಂಪುಗಾರಿಕೆ ಮಾಡಬೇಡಿ, ನಿಮ್ಮದೇ ಟೀಮ್ ಕಟ್ಟಿಕೊಳ್ಳಬೇಡಿ ಅನ್ನೋ ಅರ್ಥದಲ್ಲಿ ಮಾತನಾಡಿದರು. ಅದು ಕೂಡ ಒಂದು ರೀತಿಯಲ್ಲಿ BJP ವರಿಷ್ಠರನ್ನು ಅವರು ಟೀಕಿಸಿದ್ದೇ ಆಗಿತ್ತು. ಇವತ್ತು ಕೂಡ ಅಪ್ರತ್ಯಕ್ಷವಾಗಿ ಅವರು ತಮ್ಮ ಅಸಮಾಧಾನವನ್ನು ಹೊರ ಹಾಕಿದರು.
ತಾವು ಸುಳ್ಯಕ್ಕೆ ಯಾವುದೋ ಕಾರ್ಯಕ್ರಮಕ್ಕೆ ಯಾವುದಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಕಾರ್ಯಕರ್ತರು ಆಡಿದ ಮಾತನ್ನು ಅವರು ಉದಾಹರಿಸಿದರು. ಅಂದರೆ ಕಾರ್ಯಕರ್ತರು ಯಾವ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ಅದು ಅದೇ ನನ್ನ ವಿಚಾರ ಅನ್ನುವ ಅರ್ಥದಲ್ಲೂ ಕೂಡ ಅವರು ಹೇಳಿದರು. BJPಯ ಹಿರಿಯ ನಾಯಕ, ಮಾಜಿ ಮುಖ್ಯಮಂತ್ರಿ, ಪಕ್ಷದ ಅಧ್ಯಕ್ಷರಾಗಿ ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸ ಮಾಡಿದಂಥ ಸದಾನಂದ ಗೌಡರಿಗೆ ಈಗ ಬೇಸರ ಆಗಿದೆ. ಆ ಬೇಸರ ಮೋದಿ ಮತ್ತು ಅಮಿತ್ ಶಾ ಅವರ ಮೇಲೆ ಅನುಮಾನ, ಅವರ ಮೇಲೇನೆ ಅನ್ನೋದ್ರ ಬಗ್ಗೆ ಅನುಮಾನ ಬೇಕಾಗಿಲ್ಲ. ಸದಾನಂದ ಗೌಡರನ್ನ ಸಂಪುಟದಲ್ಲಿ ಇಟ್ಟುಕೊಂಡು ರೈಲ್ವೆ ಖಾತೆ ಅಂತ ಖಾತೆ ಕೊಟ್ಟು ನಂತರ ನಿರ್ದಾಕ್ಷಿಣ್ಯವಾಗಿ ಅವರನ್ನು ಸಚಿವ ಸಂಪುಟದಿಂದ ಎತ್ತು ಒಗೆಯಲಾಯಿತು. ಈ ನಡುವೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಅವರಿಗೆ ಬೆಂಗಳೂರು ಉತ್ತರ ಕ್ಷೇತ್ರದ ಟಿಕೆಟ್ ಸಿಗುವ ಸಾಧ್ಯತೆ ಕೂಡ ಕಡಿಮೆಯಾಗಿದೆ. ಒಂದು ಅರ್ಥದಲ್ಲಿ ಅವರ ರಾಜಕೀಯ ಬದುಕು ಏನಿದೆ ಅದು ಮುಕ್ತಾಯದ ಹಂತಕ್ಕೆ ಬಂದು ನಿಂತಿದೆ. ಸೊ ರಾಜಕಾರಣಿಗಳು ಹಾಗೆ, ರಾಜಕಾರಣಿಗಳು ಅವರಿಗೆ ನಿವೃತ್ತಿ ಅನ್ನೋದಿಲ್ಲ, ಅವರು ಉಸಿರಾಡುವವರೆಗೆ ರಾಜಕಾರಣಿಯಾಗಿರ್ತಾರೆ, ಅವರು ನಿವೃತ್ತರಾಗಲು ಬಯಸುವುದಿಲ್ಲ. ಇಂಥ ಸಂದರ್ಭದಲ್ಲಿ ಒತ್ತಾಯದಿಂದ, ಒತ್ತಡದಿಂದ ರಾಜಕೀಯ ನಿವೃತ್ತಿ ಕೊಡೋದಿದೆಯಲ್ಲ, ಅದು ಸಹಿಸಿಕೊಳ್ಳುವುದು ಕಷ್ಟ. ಆ ಕಾರಣಕ್ಕೆ ಇರಬಹುದು ಅವರು ಪಕ್ಷದ ವರಿಷ್ಠರನ್ನು ಟಾರ್ಗೆಟ್ ಮಾಡಿದ್ದಾರೆ. ಹಾಗಂತ ಇದು ಬಹಳ ಗಂಭೀರವಾಗಿ ಏನೋ ತೀವ್ರ ರೂಪದ ರಾಜಕೀಯ ಬೆಳವಣಿಗೆಗೆ ಕಾರಣ ಆಗುತ್ತೆ ಅಂತ ನನ್ನ ನಂಬಿಲ್ಲ. ಯಾಕೆಂದರೆ BJPಯಲ್ಲಿ ಮಾಜಿ ಮುಖ್ಯಮಂತ್ರಿ ಆಗಿದ್ದರೂ ಕೂಡ ಸದಾನಂದ ಗೌಡರಿಗೆ ಅವರದೇ ಆದ ಫಾಲೋಯಿಂಗ್ ಇಲ್ಲ, ಪಕ್ಷದಿಂದ ಬರೋ ಫಾಲೋಯಿಂಗ್ ಅಷ್ಟೇ. ದಕ್ಷಿಣ ಕನ್ನಡದಲ್ಲಿ ಅಲ್ಲಿ ಇಲ್ಲಿ ಕೆಲವು ಜನ ಸದಾನಂದ ಗೌಡರ ಹತ್ತಿರ ಇರ್ಬೋದು, ಆದರೆ ಅವರು ಜನನಾಯಕ ಆಗೇ ಇಲ್ಲ. ಆದ್ದರಿಂದ ಅವರ ಹಿಂದೆ ಜನ ಇಲ್ಲ. ಆದ್ದರಿಂದ ಪಕ್ಷದ ಮೇಲೆ ಅದು ಪರಿಣಾಮ ಬೀರಲ್ಲ. ಅವರಿಗೆ ಒಂದು ಇದೇ ರೀತಿ ಪತ್ರಿಕಾಗೋಷ್ಠಿಯನ್ನು ಕರೆದು ಮಾಧ್ಯಮಗಳು ಕೇಳಿದಾಗಲೂ ರಿಯಾಕ್ಟ್ ಮಾಡುತ್ತಾ ಹೋಗೋದಷ್ಟೇ ಅವರ ಕೆಲಸ. ಆದರೆ ಈಗ ನಾನು ಇನ್ನೊಬ್ಬ ನಾಯಕರ ಬಗ್ಗೆ ಹೇಳಬೇಕು. ಅವರು ಹಾಗಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರದ್ದು ಒಂದು ರೀತಿಯ ಆಕ್ರಮಣಶೀಲ ರಾಜಕಾರಣ ಅಂತ. ಅವರು ಸದಾ ಆಕ್ರಮಣಶೀಲರು. ಅವರಿಗೆ ಆಕ್ರಮಣ ಮಾಡುವುದಕ್ಕೆ ಯಾರು ಬೇಕು, ಯಾವುದಾದರೂ ಒಂದು ವಸ್ತು ಬೇಕು, ಅವರು ದಾಳಿ ನಡೆಸ್ತಾನೆ ಇರ್ತಾರೆ. ಅವರ ಪ್ರಥಮ ವೈರಿ ಅಂದರೆ Yadiyoorappa ನವರ ಕುಟುಂಬ.
ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ ಮೇಲೆ ಅವರು ಸತತವಾದ ದಾಳಿಯನ್ನು ನಡೆಸ್ತಾ ಬರ್ತಾ ಇದ್ದಾರೆ. ಒಮ್ಮೆ ಅಲ್ವೇ ಅಲ್ಲ, ನೀವು ಯಾವುದೇ ಕ್ಯಾಮ್ರಾ ಕಾಣಲಿ ಒಂದು ಜಾಡಿಸಿ ಮಲಗಿಸ್ಬಿಡ್ತಾರೆ ಅವರು, ಹಿಂದೆ ಮುಂದೆ ನೋಡಲ್ಲ. ಹಾಗೆ ಹಿಂದುತ್ವದ ವಿಚಾರದಲ್ಲಿ ಹಿಂದೆ ಮುಂದೆ ಇಲ್ಲ, ಅವರು ಜಾಡಿಸೋದು ಮಲಗಿಸೋದು ಅದು ಅವರ ಕ್ಯಾರೆಕ್ಟರ್, ಗುಣಧರ್ಮ. ಆದರೆ ಅವರು ಇವತ್ತು ಏನವರು ಅವರದ್ದು ಒಂದು ಎಲ್ಲ ಪತ್ರಿಕೆಗಳಲ್ಲಿ ಒಂದು ವರದಿ ಬಂದಿದೆ, ಅದು ಸೀರಿಯಸ್ ಅನಿಸುತ್ತೆ. ನಿನ್ನೆ ಅವರು ಹೇಳಿದ್ದು. ಸೊ ಇಲ್ಲಿ ಹೇಗೆ ಅಂದರೆ, ಸದಾನಂದ ಗೌಡರು ಬಿಸಿ ತುಪ್ಪ ಆಗ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ, ಆದರೆ ಯತ್ನಾಳ್ ಮಾತ್ರ ಬಿಜೆಪಿಗೆ ಬಿಸಿ ತುಪ್ಪ ಆಗಿದ್ದಾರೆ. ನುಂಗುವಂತೆಯೂ ಇಲ್ಲ, ಉಗುಳುವಂತೆಯೂ ಇಲ್ಲ. ಅಥವಾ ಹೀಗೂ ಇರಬಹುದು, ಅವರಿಂದ ಇಂತಹ ಮಾತುಗಳನ್ನು ಬೇರೆಯವರು ಆಡಿಸ್ತಾ ಇರಬಹುದು. ಅದು ಯಾರು ಅನ್ನೋದು ನೋಡೋಣ. ಅದಕ್ಕೂ ಮೊದಲು ಅವರು ಹೇಳಿದ್ದೇನು, ಒಟ್ಟಾರೆಯಾಗಿ BJP ಸರ್ಕಾರ ಆಡಳಿತದಲ್ಲಿ ಇದ್ದ ಸಂದರ್ಭದಲ್ಲಿ ಕೊರೋನಾ ವಿಚಾರದಲ್ಲಿ ಸುಮಾರು 40,000 ಕೋಟಿ ರೂಪಾಯಿ ಅವ್ಯವಹಾರ ನಡೆದಿದೆ ಅಂತ ಹೇಳಿದ್ದಾರೆ. ಅದರ ಜೊತೆಗೆ ಅವರು ಇನ್ನೂ ಕೆಲವು ವಿವರಗಳನ್ನು ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ನಡೆದಿದೆ, ಮಾಸ್ಕ್ ತಗೋಬೇಕಾದ್ರೆ ಎಷ್ಟು ಮಾಸ್ಕ್ಗೆ 400 ಚಿಲ್ಲರೆ ರೂಪಾಯಿ ಮಾಸ್ಕಿಗೆ, ಒಂದು ಮಾಸ್ಕ್ಗೆ, ಅದರಂತೆ ಬೆಡ್ಗಳಿಗೆ 20,000 ರೂಪಾಯಿ ಒಂದು ಬೆಡ್ಡಿಗೆ ಒಂದಿನ ಚಾರ್ಜ್ ಮಾಡಲಾಗಿದೆ ಅಂತ ಹೇಳ್ತಾರೆ ಅವರು. This is quite serious. ಕೆಲವು ವಿಚಾರದಲ್ಲಿ ಹೇಗೆ ಗೊತ್ತಾ, ವ್ಯಕ್ತಿಗಳು ಯಾರು ಹೇಳಿದ್ದಾರೆ ಅನ್ನೋದ್ರ ಮೇಲೆ ನಾವು ಆ ಮಾತನ್ನು ಸೀರಿಯಸ್ ಅಂತ ತಗೋತೀವಿ. ಕೆಲವು ವಿಚಾರಗಳಲ್ಲಿ ಯಾರು ಹೇಳಿದ್ದಾರೆ ಅನ್ನೋದು ಮುಖ್ಯ ಆಗಲ್ಲ, ಯಾವ ವಿಷಯ ಅನ್ನೋದು ಮುಖ್ಯ ಆಗುತ್ತೆ. Is a very serious allegation. ಇದು ಕಾಂಗ್ರೆಸ್ ನಾಯಕರುಗಳಿಗೆ BJPಯನ್ನು ಟೀಕಿಸುವುದಕ್ಕೆ ಆಹಾರವನ್ನು ಒದಗಿಸಿದೆ. ಮುಖ್ಯಮಂತ್ರಿ ಈಗಾಗಲೇ ಅವರು ನಿನ್ನೆನೇ ಟ್ವೀಟ್ ಮಾಡಿ ಹೇಳಿದ್ದಾರೆ, ಇದರಲ್ಲಿ ಕೇಂದ್ರದವರಿಗೆ ಪಾಲಿದೆಯಾ ಇನ್ನೊಂದಿದೆಯಾ. ಒಟ್ಟಾರೆಯಾಗಿ BJP ಮುಜುಗರಕ್ಕೆ ಸಿಕ್ಕಿದೆ. BJPಯನ್ನು ಮುಜುಗರಕ್ಕೆ ಸಿಕ್ಕಿಸುವುದೇ ತಮ್ಮ ಕಾಯಕ ಅನ್ನುವಂತೆ ಬಸನಗೌಡ ಪಾಟೀಲರು ಅವರು ವರ್ತಿಸ್ತಾ ಇದ್ದಾರೆ. ಆದರೆ ಇದುವರೆಗೆ ಅವರ ಮೇಲೆ ಯಾವುದೇ ಕ್ರಮ ಕೈಗೊಂಡಿಲ್ಲ. Yadiyoorappa 1000 ಬಾರಿ ಹೋಗಿ ವರಿಷ್ಠರಿಗೆ ಹೇಳಿದ್ರು, ಬಾಯಿ ಮುಚ್ಚಿಸ್ರಿ ಅವ್ರನ್ನ, ಅವ್ರ ಮೇಲೆ ಕ್ರಮ ತಗೊಳ್ಳಿ. ಆದರೆ ಪಕ್ಷದ ಹೈಕಮಾಂಡ್ ಕ್ರಮ ತಗೊಂಡಿಲ್ಲ. ಆಗ ಮೂಡಿ ಬಂದ ಪ್ರಶ್ನೆ, ಸೊ ಪಕ್ಷದ ವರಿಷ್ಠರೇನೆ ಸನ್ಮಾನ್ಯ ಯತ್ನಾಳ್ ಅವರನ್ನು ಕಣಕ್ಕೆ ಬಿಟ್ಟಿದೆಯಾ, ಅಖಾಡಕ್ಕೆ ಇಳಿಸಿದೆಯಾ? ಯಡಿಯೂರಪ್ಪನವರನ್ನು ನಿಯಂತ್ರಣದಲ್ಲಿ ಇಡುವುದಕ್ಕಾಗಿ ಇಂತಹ ಮಾತುಗಳನ್ನು ಅವರ ಬಾಯಲ್ಲಿ ಹೇಳಿಸಲಾಗ್ತಾ ಇದೆಯಾ? ಯಾರ ಕೃಪಾಶೀರ್ವಾದ ಯತ್ನಾಳ್ ಮೇಲಿದೆ ಅನ್ನೋ ಪ್ರಶ್ನೆ ಇತ್ತು. ಆ ಪ್ರಶ್ನೆ ಇವತ್ತಿಗೂ ಉಳಿದಿದೆ.
ಆ ಪ್ರಶ್ನೆ ಅನುಮಾನನೇ ಬೇಕಾಗಿಲ್ಲ. ಇದರ ಹಿಂದೆ ಪಕ್ಷದ ವರಿಷ್ಠರು ಯಾರೋ ಇರಬೇಕು ಅನ್ನೋದು. ಹಾಗಿದ್ದರೆ BJP ಯತ್ನಾಳ್ ಅವರ ಮೇಲೆ ಕ್ರಮ ಕೈಗೊಳ್ಳುತ್ತಾ ಅಂತ ಇದು ಈ ಪ್ರಶ್ನೆ ಬಹಳ ಬಹಳ ಮುಖ್ಯವಾದ್ದು. ಪಕ್ಷದಲ್ಲಿ ಶಿಸ್ತು ಇರಬೇಕು. ಯಡಿಯೂರಪ್ಪನವರ ಪುತ್ರ ಮತ್ತು ಅವರ ಟೀಮ್ ಏನಿದೆ ಅವರು ಪರಿಣಾಮಕಾರಿಯಾಗಿ ಕೆಲಸ ಮಾಡಬೇಕು ಅಂತಂದರೆ ಹೈಕಮಾಂಡ್ ಯತ್ನಾಳ್ ಅವರನ್ನು ಬಾಯಿ ಮುಚ್ಚಿಸಬೇಕು. ಒಂದೊಮ್ಮೆ ಯಡಿಯೂರಪ್ಪ ಕುಟುಂಬದವನ್ನು ಇನ್ನೂ ನಿಯಂತ್ರಣದಲ್ಲಿಡಬೇಕು ಅನ್ನುವ ಭಾವನೆ ವರಿಷ್ಠರಿಗೆ ಇದ್ದರೆ ಅವರನ್ನು ರಸ್ತೆಗೆ ಬಿಡಬೇಕು, ಯಥಾ ಪ್ರಕಾರ ಹೇಳ್ಕೊಂಡು ಹೋಗ್ತಾರೆ. ಆದರೆ ಇವತ್ತು ಇಷ್ಟು ಆರೋಪ ಮಾಡಿದ ಯತ್ನಾಳ್ ಅವರು ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ. ನನ್ನ ಮೇಲೆ ಕ್ರಮ ಕೈಗೊಳ್ಳೋದಿದ್ರೆ ಕೈಗೊಳ್ಳಿ, ನಾನು ಆಗ ಎಲ್ಲ ಬೆಚ್ಚಿ ಬಿಡ್ತೀನಿ, ಕ್ರಮ ಕೈಗೊಂಡ್ರೆ ಬಿಚ್ಚಿಡ್ತೀನಿ. ಅಂದರೆ ಒಟ್ಟಾರೆ ಯತ್ನಾಳ್ ಅವರು ಒಂದು ರೀತಿಯ ಬ್ಲ್ಯಾಕ್ ಮೇಲ್ ರಾಜಕಾರಣದವರೆಗೆ ತಲುಪಿದ್ದಾರೆ ಅಂತ ಪ್ರಶ್ನೆ. Just like black ಮೇಲ್, ವರಿಷ್ಠರನ್ನ ಹೆದರಿಸುವಂಥದ್ದು, ಬೆದರಿಸುವಂಥದ್ದು, ರಾಜ್ಯ ನಾಯಕರುಗಳನ್ನು ಬೆದರಿಸುವಂಥದ್ದು. ಇದು Bommai ಸರ್ಕಾರ ಇದ್ದ ಸಂದರ್ಭದಲ್ಲಿ ಈ ಕೊರೋನಾ ಬಂದಾಗ 40,000 ಕೋಟಿ ವ್ಯವಹಾರ ನಡೆದಿದೆ ಅಂತಂದರೆ ಇಡೀ ಸರ್ಕಾರಕ್ಕೆ ಒಂದು ಕಪ್ಪು ಚುಕ್ಕೆ. ಉತ್ತರ ನೀಡಬೇಕಾಗತ್ತೆ. Bommai ಉತ್ತರ ಕೊಡಬೇಕು, ಆಗ ಆರೋಗ್ಯ ಸಚಿವರಾಗಿದ್ದ ಡಾಕ್ಟರ್ ಸುಧಾಕರ್ ಅವರು ಉತ್ತರ ಕೊಡಬೇಕು. ಹಾಗೆಯೇ ಈ ಒಂದು ಆರೋಪದ ಮೇಲೆ ಇವತ್ತಿನ ಸಿದ್ದರಾಮಯ್ಯ ಸರ್ಕಾರ ಏನು ಮಾಡುತ್ತೆ ಅನ್ನೋ ಪ್ರಶ್ನೆ ಕೂಡ ಮುಖ್ಯ. ಒಂದು ಕಡೆ BJP ಯಾವ ರೀತಿ ವರ್ತನೆ ಮಾಡುತ್ತೆ, ಇನ್ನೊಂದು ಕಡೆ ಕಾಂಗ್ರೆಸ್ ಹೇಗೆ ವರ್ತನೆ ಮಾಡುತ್ತೆ. BJP ಪಕ್ಷದಲ್ಲಿ ಶಿಸ್ತಿರಬೇಕು ಅಂತಿದ್ದರೆ, ಪಕ್ಷದ ವರಿಷ್ಠರ ಯಾವುದೇ ಆಶೀರ್ವಾದ ಯತ್ನಾಳ್ ಅವ್ರ ಮೇಲೆ ಇಲ್ಲ ಅಂದರೆ they will have to take action. ಅದೇ ರೀತಿ ಇದನ್ನು ಕೇವಲ ಒಂದು ಪ್ರತಿಕ್ರಿಯೆಗಾಗಿ ಕಾಂಗ್ರೆಸ್ ಬಳಸ್ಕೊಳ್ಕೂಡ್ದು. ಸಿದ್ದರಾಮಯ್ಯ ಕೇವಲ ಟ್ವೀಟ್ ಮಾಡಿ ಸುಮ್ಮನೆ ಇರ್ಕೂಡ್ದು. ಯಾಕಂದರೆ 40,000 ಕೋಟಿ ಅಂದರೆ BJPನೋ ಕಾಂಗ್ರೆಸ್ನವರ ಹಣ ಅಲ್ಲ, ಅದು ಯಡಿಯೂರಪ್ಪನವರು, ಅಂದಿನ ಮುಖ್ಯಮಂತ್ರಿ Bommai, ಹಿಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಹಣ ಅಲ್ಲ, ಸಾಮಾನ್ಯ ಜನರ ಹಣ. ಸಾಮಾನ್ಯರ ಜನರ ಹಣವನ್ನು ರಕ್ಷಿಸಬೇಕಾದ್ದು ಸರ್ಕಾರದ ಕೆಲಸ, ಸಂರಕ್ಷಣೆ ಮಾಡಬೇಕಾದ್ದು ಸರ್ಕಾರದ ಕೆಲಸ. ಆ ಕೆಲಸ ಮಾಡಿಲ್ಲ ಅಂದ್ರೆ ಅನುಮಾನ ಬರುತ್ತೆ, ಇವ್ರ ನಡುವೆ ಏನು ಅಡ್ಜಸ್ಟ್ಮೆಂಟ್ ಇದೆ. ಇದು ಅಡ್ಜಸ್ಟ್ಮೆಂಟ್ ರಾಜಕಾರಣ. ಒಂದೊಮ್ಮೆ ಇದು ಅಡ್ಜಸ್ಟ್ಮೆಂಟ್ ರಾಜಕಾರಣ ಆಗಿದ್ದರೆ ಕಾಂಗ್ರೆಸ್ ಸರ್ಕಾರವನ್ನು, ಸಿದ್ದರಾಮಯ್ಯನವ್ರನ್ನ ಯಾರು ಕ್ಷಮಿಸೋಕ್ಕಾಗಲ್ಲ. They will have to take action.
ಯತ್ನಾಳ್ ಅವರ ಈ ವರ್ತನೆ ಏನಿದೆ ಅದಕ್ಕೂ ಸಮಾಜಕ್ಕೂ ಇನ್ನೊಂದಕ್ಕೂ ಸಂಬಂಧ ಇದೆ. ಹಾಗೆ ನೋಡಿದ್ರೆ ಸದಾನಂದ ಗೌಡರ ಹೇಳಿಕೆಗೂ ಸಂಬಂಧ ಇಲ್ಲ. ಇದು ಅವರು ಹೇಳ್ಕೊತಾರೆ, ಹೋಗ್ತಾರೆ, ಅವರವ್ರ ಪಾರ್ಟಿದು ದುಃಖ. ಇದು ಹಾಗಲ್ಲ, ಸರ್ಕಾರದ ಹಣ ಇದರಲ್ಲಿ ಇನ್ವಾಲ್ವ್ ಆಗಿದೆ. ಆದ್ದರಿಂದ ಒಂದು ರಾಜಕೀಯವಾದ ಪ್ರಶ್ನೆ ಅಂದರೆ ಯತ್ನಾಳ್ ಮೇಲೆ BJP ಕ್ರಮ ಕೈಗೊಳ್ಳುತ್ತಾ, ಇನ್ನೊಂದು ಕಾಂಗ್ರೆಸ್ ಸರ್ಕಾರ ಇವರ ಮೇಲೆ ಕ್ರಮ ತೆಗೆದುಕೊಳ್ಳುತ್ತಾ, ಈ ಅವ್ಯವಹಾರದ ಬಗ್ಗೆ ಎನ್ಕ್ವೈರಿ ಮಾಡುತ್ತಾ ಮಾಡಬೇಕು. ಅಂತಹ ದಿಟ್ಟತನವನ್ನು ಸಿದ್ದರಾಮಯ್ಯ ಮತ್ತು ಅವರ ಸರ್ಕಾರ ವ್ಯಕ್ತಪಡಿಸುತ್ತೆ ಅಂತ ನಾನು ನಂಬಿದ್ದೀನಿ. Let us wait and see. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಕೊನೆಯದಾಗಿ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರಗಳು.